ಇಂದಿನಿಂದ ಎರಡು ವಾರ ವಿಧಾನಮಂಡಲ ಅಧಿವೇಶನ. ಸರ್ಕಾರವನ್ನ ಕಟ್ಟಿಹಾಕಲು ಬಿಜೆಪಿ ದಳ ರಣತಂತ್ರ. ವಿಪಕ್ಷಗಳಿಗೆ ಟಕ್ಕರ್ ನೀಡಲು ಸರ್ಕಾರದಿಂದ ಪ್ರತ್ಯಸ್ತ್ರ. ರಾಜ್ಯದಲ್ಲಿ ಮತಗಳ್ಳತನ ಪ್ರಕರಣ, ಉತ್ತರ ನೀಡುವಂತೆ ರಾಗಾಗೆ ಚುನಾವಣೆ ಆಯೋಗ ನೋಟಿಸ್. ಇಂದು ದೆಹಲಿಯಲ್ಲಿ ಇಂಡಿಯಾ ಕೂಟ ಪ್ರೊಟೆಸ್ಟ್. ಧರ್ಮಸ್ಥಳದಲ್ಲಿ ಅಸ್ಥಿಪಂಜರಗಳ ಬೆನ್ನೇರಿದ ಎಸ್ಐಟಿ. ಅನಾಮಿಕ ವ್ಯಕ್ತಿಯಿಂದ ಇಂದು ಹೊಸ ಜಾಗ ಗುರುತು. ಹದಿಮೂರನೇ ಪಾಯಿಂಟ್ ಮೇಲೆ ಎಲ್ಲರ ಕಣ್ಣು. ಜೈನ ಧರ್ಮದ ಬಗ್ಗೆ ಅವಹೇಳನಕಾರಿ ಪ್ರಚಾರ ಆರೋಪ. ಗಿರೀಶ್ ಮಟ್ಟಣ್ಣವರ್ ಸಮೀರ್ ವಿರುದ್ಧ ದಾಖಲಾಯಿತು ದೂರು. ಕಠಿಣ ಕ್ರಮ ಕೈಗೊಳ್ಳುವಂತೆ ಜೈನ ಮುಖಂಡರ ಮನವಿ. ಚಾಲಕನ ನಿಯಂತ್ರಣ ತಪ್ಪಿ ಮರಕ್ಕೆ ಕಾರು ಡಿಕ್ಕಿ. ಸ್ಥಳದಲ್ಲೇ ಇಬ್ಬರ ದುರ್ಮರಣ, ಓರ್ವನಿಗೆ ಗಾಯ. ಬೆಳಗಾವಿ ಸೋಮನಟ್ಟಿ ಗ್ರಾಮದ ಬಳಿ ದುರ್ಘಟನೆ.